ಹೋಗ್ತಾವೆ. ಅದರಂತೆ ನಿನ್ನ ದೇವರು ಬೇಡಿದ್ದ ವರವನ್ನೆಲ್ಲ ಕೊಡ್ತಾನಂತ ತಿಳಿದು ದಿನಾಲು ಮುಂಜಾನಿಂದ ಸಂಜೀತನ ಪೂಜಿಸಿದ್ರ ಅವನಾದ್ರೂ ಎಷ್ಟು ಅಂತ ಕೊಟ್ಟಾನು.
ಮಾವ, ಬೇಡಿಕೆ ಬೆಟ್ಟದಷ್ಟಿದ್ರು ಕೂಡ ಮನಸ್ಸಿಂದ ಕೊಡುವವನಿಗೆ ಅದು ಇಡಿಯಷ್ಟು ಮಾತ್ರ. ಭಕ್ತಿ ಭಾವದಿಂದ ಒಳ್ಳೆ ಮನಸ್ಸಿನಿಂದ ನಾವು ಪೂಜೆ ಮಾಡಿದ್ರೆ ಆ ದೇವರು ನಮ್ಮ ಸಂಕಲ್ಪವನ್ನು ಸಮೃದ್ಧಿ ಮಾಡೇ ಮಾಡ್ತಾನೆ. ಅದು ಅಲ್ಲದೆ ನಿಷ್ಕರುಣಿ ಮಾವ ಈ ದೇವರು.
ದೇವರು ಎಲ್ಲಿದ್ದ ನಮ್ಮ ನಿನ್ನ ದೇವರು? ದಾರಿಯಲ್ಲಿ ಹೋಗುವ ದರಿದ್ರರನ್ನು ಕೈ ಮಾಡಿ ಕರೆದು ದವಸ ಧಾನ್ಯಗಳನ್ನು ದಾನ ಮಾಡಿದಂತೆ ಧನ ಕನಕವನ್ನು ದಾನ ಮಾಡಿ ದಾನಶೂರ ಕರ್ಣ ಕಲಿಯುಗದ ಕೃಷ್ಣ ಪರಮಾತ್ಮ ಎಂದು ಕರೆಸಿಕೊಳ್ಳುತ್ತಿದ್ದ. ರಾಯದುರ್ಗದ ದೇಶಿಗಿತ್ತಿ ಮನೆತನದ ಸಿಂಹ ಅರ್ಥಾತ್ ವೆಂಕಟಪ್ಪ ದೇಸಾಯಿ ಹುಟ್ಟಿದ ಮನಿ ಇಂದು ಒಂದು ಹೊತ್ತಿನ ತುತ್ತಿನ ಚೀಲವನ್ನು ತುಂಬಿಸಿಕೊಳ್ಳಲು ಪರದಾಡುವ ದುಸ್ಥಿತಿ ಬರುತ್ತಿರಲಿಲ್ಲವ. ಒಂದು ವೇಳೆ ಆ ನಿನ್ನ ದೇವರು ಇದ್ದಿದ್ದರೆ ಅರಮನೆಯ ಅಂಬಾರಿಯ ಮೇಲೆ ಮಹಾರಾಜರಾಗಿ ಮೆರೆಯಬೇಕಾಗಿದ್ದ ನನ್ನ ಮಕ್ಕಳು ಇಂದು ಬೀದಿಯಲ್ಲಿ ಭಿಕ್ಷೆ ಬೇಡುವಂತೆ ತಿರುಗುತ್ತಿರಲಿಲ್ಲವ್ವ. ನಿಜವಾಗಿಯೂ ಆ ನಿನ್ನ ದೇವರು ನಿಷ್ಕರುಣಿ ತಾಯಿ, ನಿಷ್ಕರುಣಿ.
ಹೋಗ್ಲಿ ಬಿಡಿ ಮಾವ, ನಾವಿಬ್ರು ವಾದ ಮಾಡೋದು ಹೆಂಗೈತೆ ಅಂದ್ರ, ಆಸ್ತಿಕ ಹಸ್ತ ನೀಡಿದ್ರ ನಾಸ್ತಿಕ ಹಚಡ ನುಂಗಿದ ಅಂದಂಗಾತು. ಆ ಮಾವ, ಇನ್ನೂ ನಿಮ್ ಸಣ್ಣ ತಮ್ಮ ಮನಿಗ್ ಬಂದಿಲ್ಲ, ನೀವ್ ಅವನ್ನ ಎಲ್ಲಿಯಾದ್ರೂ ಕಳ್ಸಿರನ?
ಹೂನವ್ವ, ಮ್ಯಾಗೇರಿ ಮಹಂತಪ್ಪ ಗೌಡ್ರ ಮನೆಗೆ ಕಳಿಸಿದ್ದೆ, ಇನ್ನೇನು ಬರ್ಬೋದು. ಅದು ಅಲ್ಲಿ ನೋಡು, ಬಂದ ಬಿಟ್ಟ.
ಲಕ್ಷ್ಮಿ, ಕುಡಿಯಕ ಸ್ವಲ್ಪ ನೀರು ತೆಗೆದುಕೊಂಡು ಬಾ.
ಹಾ, ತರ್ತೀನ್ರಿ.
ಶಂಕರ, ನೀನು ಹೋದ ಕೆಲಸ ಏನಾಯ್ತು?
ಹೋಗಿದ್ನಪ್ಪ, ಮಾಂತಪ್ಪ ಗೌಡ್ರು ಮನ್ಯಾಗ ಇದ್ದಿಲ್ಲ.
ಎಲ್ಲಿಗೆ ಹೋಗಿದ್ರಂತ?
ಹಬ್ಬಕ್ಕ ಮಗಳನ್ನು ಕರೆಯಕ ಹೆಬ್ಬಾಳಿಗೆ ಹೋಗ್ಯಾರಂತ, ನಾಳೆ ಅಥವಾ ನಾಡಿದ್ದು ಬರ್ಬೋದಂತ ಅವರ ಮಗ ಹೇಳಿದ.
ತಗೋರಿ. ಬ್ಯಾಸ್ಲಿ ಬಿಸ್ಲಾಗ ನಡ್ಕೊಂತ ಬಂದಿರಲ್ಲ.